ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ಎಲ್ಲರಿಗೂ, Amma magana kairuchiಗೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ಸ್ವಾಗತ ರೀ.
ಮಳಿ ಬರುವಾಗ್ರಿ ಬಿಸಿ ಬಿಸಿ ಬಜ್ಜಿ ಇದ್ದು ಅಂದ್ರ ಒಂದ್ ಕಪ್ ಚಾ ಇತ್ತಂದ್ರ ಬಾಳ್ ಮಸ್ತ್ ಅಲ್ರಿ. ಅದಕ್ಕ ಇವತ್ತ ನಾವ ಉಳ್ಳಾಗಡ್ಡಿ ಬಜ್ಜಿ ಮಾಡಿ ತೋರ್ಸಾತೀವ್ರಿ.
Ullagaddi Bajji ಅಥವಾ ಈರುಳ್ಳಿ ಪಕೋಡ ಅಥವಾ ಗಡಿನಾಡು ಕಡೆ ಬಹಳ ಮಂದಿ ಪ್ರೀತಿಯಿಂದ ಕರೆಯುವಂತಹ Kanda Bajjiಯನ್ನ ಇವತ್ತಿನ ವಿಡಿಯೋದಾಗ್ರಿ ಅತಿ ಸುಲಭವಾಗಿ ತೋರಿಸ್ಕೊಡಕತ್ತೀವ್ರಿ. ಸಂಜೆ ಮುಂದ ದಿನದಾಗ ಅದು ಇಂಥ ದಿನದಾಗ್ರಿ ನಿಮಗ ಬಹಳ ಬಹಳ ಮಸ್ತ್ ಅನಸ್ತೈತ್ರಿ. ಮನೆ ಮಂದಿ ಎಲ್ಲ ಕೂಡಿ ಪ್ರೀತಿಯಿಂದ ಒಂದ ಕಡೆ ಗೋಳೆ ಆಗಿ, ಅದು ಟೇಬಲ್ ಮೇಲೆ ಅಲ್ರಿ, ನೆಲದ ಮೇಲೋ ಅಥವಾ ಹೊರಗೋ ಮಣಿ ಮೇಲೋ ಎಲ್ಲರೇ ಕೂತ್ಕೊಂಡ್ ಇಂತಹ ಬಜ್ಜಿಗಳನ್ನ ಅಥವಾ ಪಕೋಡಗಳನ್ನ ಎಂಜಾಯ್ ಮಾಡಕತ್ರಿ ಅಂತಂದ್ರ ಬಹಳ ಅಂದ್ರ ಬಹಳ ಖುಷಿ ಅನಸ್ತೈತ್ರಿ. ಹಂಗಾದ್ರ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗ ಈರುಳ್ಳಿ ಪಕೋಡ ಅಥವಾ ಉಳ್ಳಾಗಡ್ಡಿ ಬಜ್ಜಿಯನ್ನ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು Amma magana kairuchiಗೆ ತಾವೇನ್ರಿ ಸಬ್ಸ್ಕ್ರೈಬ್ ಆಗಿರ್ಲಿಲ್ಲ ಅಂತಂದ್ರ ತಪ್ಪಲಾರ್ದ ಸಬ್ಸ್ಕ್ರೈಬ್ ಆಗಿ ಬಾಜು ಬರೋ ಗಂಟಿ ಮೇಲೆ ಟಣ್ ಅಂತ ಹೇಳಿ ಬಾರಿಸ್ಬಿಡ್ರಿ. ಹಂಗಾದ್ರ ಇವತ್ತಿನ ವಿಡಿಯೋ ಶುರು ಮಾಡು ಬರ್ರಿ. ಈ ಒಂದು ಪಕೋಡ ಮಾಡಕ್ರಿ ನಾವ ನಾಲ್ಕು ಉಳ್ಳಾಗಡ್ಡಿ ತಗೊಳಕತ್ತೀವ್ರಿ. ಈ ಸೈಜ್ ಒಂದು ನಾಲ್ಕು ಉಳ್ಳಾಗಡ್ಡಿ ತಗೊಂಡ್ರ ಸಾಕ್ರಿ. ನೀವು ಜಾಸ್ತಿ ಮಾಡಾಡಿದ್ರೆ ಜಾಸ್ತಿ ಮಾಡ್ಬೋದು, ಇಲ್ಲ ಕಡಿಮೆನೂ ಮಾಡ್ಬೋದ್ರಿ. ಅವನ್ನ ಮೊದಲಿಗೆ ಈ ರೀತಿ ಚಲೋ ತಂಗೆ ಉದ್ದುದ್ದಾಗಿನ ಹೆರ್ಚಿ ಇಟ್ಕೊಳ್ಬೇಕಾಕೈತ್ರಿ. ನೀವು
ಈಗ ಹೆರ್ಚಿದ ಉಳ್ಳಾಗಡ್ಡಿ ಅಂತ ಇದ್ರಾಗ ಹಾಕೊಂಡ್ರಿ.
ಉಳ್ಳಾಗಡ್ಡಿಗ್ರಿ ಸ್ವಲ್ಪ ಅರಿಶಿನ ಪುಡಿ ನೋಡ್ಕೊಂಡು ಇಡಬೇಕು, ಅಟ್ಟ ಹಾಕ್ರಿ. ಸ್ವಲ್ಪ ಧನಿಯಾ ಪೌಡ್ರನ್ನು ಸೇರಿಸಿದ್ವಿ. ಧನಿಯಾ ಪೌಡ್ರ್ ಆದ್ಮೇಲೆ ಸ್ವಲ್ಪ ಜೀರಿಗೆ ಪೌಡ್ರ್, ಅದಾದ ನಂತರ ಸ್ವಲ್ಪ ಕೆಂಪು ಖಾರದ ಪುಡಿ.
ಈಗ ರೀ ಇಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೀವು ಇದನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಂದ್ರೆ ಹಾಕ್ಬೋದು, ಇಲ್ಲ ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದ್ರಿ.
ಮುಂದಕ್ಕೆ ಒಂದು ಸ್ವಲ್ಪ ಅಜ್ವಾನ್ ತಗೋರಿ. ಅಜ್ವಾನ್ ತಗೊಂಡ ಅವನ ಕೈಯಿಂದ ಹಿಂಗೆ ಬರಬ್ಬರಿಯಾಗಿ ತಿಕ್ಕಿ ಹಾಕಿದ್ರಿ ಅಂತಂದ್ರೆ ಅದ್ರದ್ದೊಂದು ಭಾಳ ಮಸ್ತಾಗಿರುವಂತಹ ಫ್ಲೇವರ್ ಬರ್ತೈತ್ರಿ. ಈಗ ನಾವೊಂದು ಕುಟ್ಟಾಣಿ ಒಳಗೆ ಈ ಧನಿಯಾ ಕಾಳು ಒಂದು ಟೀ ಸ್ಪೂನಷ್ಟು ಧನಿಯಾ ಕಾಳು ತಗೊಂಡ ಅವನ್ನ ಸ್ವಲ್ಪ ಹಿಂಗೆ ದಮ್ ದಮ್ ಹಿಂಗೆ ಜಜ್ಜು ಅರ್ಧ ಹಾಕಿದ್ರ ಬಜ್ಜಿ ಭಾಳ ಮಸ್ತ್ ಆಗ್ತಾವ್ರಿ. ಈಗ ನಾವೇನು ಮಾಡೋಣಪ್ಪ ಅಂತಂದ್ರೆ ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಕೊಂಡು ಹಾಕೋಣ ರೀ. ಮೊದ್ಲಿಗೆ ಏನು ಮಾಡ್ರಿ ಅಂತಂದ್ರೆ ಈ ಉಳ್ಳಾಗಡ್ಡಿ ಮತ್ತು ಮಸಾಲೆಗಳನ್ನ ಏನೇನು ಹಾಕಿದಿರಲ್ಲ ಅದೆಲ್ಲ ಒಮ್ಮೆ ಚಲೋತ್ನಂಗೆ ಮಿಕ್ಸ್ ಆಗುವಂಗ ನೀವು ಅದನ್ನ ಏನು ನೀರು ಗೀರು ಹಾಕ್ಲಾರ್ದ ಬರೋಬ್ಬರಿಯಾಗಿ ಕಲಸ್ಕೊರಿ. ಉಳ್ಳಾಗಡ್ಡಿ ಮತ್ತು ಮಸಾಲೆಗಳನ್ನ ಏನೇನು ಹಾಕಿದಿರಲ್ಲ ಅದೆಲ್ಲ ಒಮ್ಮೆ ಚಲೋತ್ನಂಗೆ ಮಿಕ್ಸ್ ಆಗುವಂಗ ನೀವು ಅದನ್ನ ಏನು ನೀರು ಗೀರು ಹಾಕ್ಲಾರ್ದ ಬರೋಬ್ಬರಿಯಾಗಿ ಕಲಸ್ಕೊರಿ. ಮುಂದಕ್ಕೆ ನೋಡ್ರಿ, ಇಲ್ಲಿ ನಾವು ಒನ್ ಫೋರ್ತ್ ಕಪ್ ಅಷ್ಟ ಈ ಅಕ್ಕಿ ಹಿಟ್ಟನ್ನ ಸೇರ್ಸಾಕತ್ತೀವ್ರಿ. ಭಾಳ ಮಸ್ತ್ ಆಗ್ತಾವ ಇದರಿಂದ. ಆಮೇಲೆ ಈ ಉದ್ದುದ್ದ ಉಳ್ಳಾಗಡ್ಡಿಗೆ ನಾವು ಏನ್ರಿ ಅಂತಂದ್ರೆ ಒಂದು ಅರ್ಧ ಕಪ್ ಅಷ್ಟು ಕಡಲೆ ಹಿಟ್ಟು ಅಥವಾ ಬೇಸನನ್ನ ಹಾಕೋಣ್ರಿ.
ಹಾಕಿ ಅದನ್ನ ಬರೋಬ್ಬರಿಯಾಗಿ ಮಿಕ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ.
ಮೊದ್ಲಿಗೆಂತಿ ಇದನ್ನ ಹಂಗನ ಕಲಸ್ರಿ, ಆಮೇಲೆ ಸ್ವಲ್ಪ ಬೇಕಾದ್ರೆ ನೀರ್ ಹಾಕಕ್ರಿ.
ಈಗ ಅದಕ್ಕೆ ಹೌದೋ ಇಲ್ವೋ ಅನ್ನೋಂಗ ನೋಡ್ಕೊಂಡು ಕೈಯಾಗನ ಸ್ವಲ್ಪ ನೀರು ಹಾಕ್ರಿ. ಆಮೇಲೆ ತ ಅವನ್ನ ಈ ಉಳ್ಳಾಗಡ್ಡಿ ಒಳಗೆ ಹಾಕಿ ಕರೆಕ್ಟಾಗಿ ಕಲ್ಸಕ್ಕೆ ಶುರು ಮಾಡಿರಿ. ನೀವು ಒಂದು ನೆನ್ಪಿಡ್ಬೇಡಿ, ಯಾವಾಗ ನೀವು ಹಿಟ್ಟು ಕಲ್ಸಾಕತ್ತಿರ್ತಿರ್ಲ ಅನ್ನೊಟ್ಟಿಗೆ ನಾನು ನೀವು ಎಣ್ಣೆ ಕಾಯಕ ಇಟ್ಟಿರ್ಬೇಕು. ಯಾಕಂತಂದ್ರ ಈ ಈರುಳ್ಳಿ ಪಕೋಡ ಏನು ನೀವು ಕಲಿಸ್ತಿರ್ಲ ಹಿಟ್ಟು ಭಾಳ ಕೈ ಇಡಂಗಿಲ್ರಿ. ಅದು ಎಲ್ರಿ ಭಾಳ ಕೈ ಇಟ್ಟು ನೀರು ಅದು ಬಿಟ್ರಿ ಆಮೇಲೆ ನೀವು ಎಣ್ಣೆಗೆ ಹೋಗಿ ಹಾಕಿದ್ರಿ ಅಂತಂದ್ರ ಒಟ್ಟ ಸರಿ ಬರಂಗಿಲ್ರಿ. ಅದಕ್ಕೆ ನೀವು ಜಲ್ದಿ ಜಲ್ದಿನ ಇದನ್ನ ಕಲ್ಸೋಟಿಗೆ ಎಣ್ಣೆಯನ್ನ ಕಾಯಿಸಿಟ್ಟು ಆಮೇಲೆ ಎಣ್ಣೆ ಕರಿಯಕ್ಕೆ ಶುರು ಮಾಡಿದ್ರಿ ಅಂತಂದ್ರೆ ಫಸ್ಟ್ ಕ್ಲಾಸ್ ಆಗಿರುವಂತಹ ಈರುಳ್ಳಿ ಪಕೋಡ ನಿಮಗೆ ಸಿಗ್ತಾವ್ರಿ. ನೋಡಿ, ಎಣ್ಣೆ ಕಾಯತ್ತಿರ್ತೈತಿ. ಒಂದ್ಸಲ ಒಂದಿಟ್ಟು ಎಣ್ಣೆಯಾಗ ಉಳ್ಳಾಗಡ್ಡಿಯನ್ನ ಬಿಟ್ಟು ಚೆಕ್ ಮಾಡ್ರಿ. ಆಮೇಲೆ ತ ಉಳಿದ ಎಲ್ಲ ಪಕೋಡನ್ನ ಬಿಡಾಕ ಸ್ಟಾರ್ಟ್ ಮಾಡ್ರಿ. ನೋಡಿ, ಎಣ್ಣೆ ಒಳಗೆ ಏನು ಇವ್ನು ಬಿಟ್ಟಿರ್ಲ ಅವನು ಸ್ವಲ್ಪ ಗುಳಿಗೆ ಕಡಿಮೆ ಆಗುತ್ತೆ, ನಾವು ಒಂದು ಈಟ್ ಬಿಡ್ರಿ. ಆಮೇಲೆ ತ ನೀವು ಜಾರ್ ತೊಗೊಂಡ ನೀವು ಆರಾಮ್ ಸರಿಯಾಗಿ ಇವನ್ನ ಮ್ಯಾಲ ಕೆಳಗ ಆ ಕಡಿ ಈ ಕಡಿ ಮಾಡ್ಕೊಳ್ಬೋದ್ರಿ. ಆಮೇಲೆ ತ ಎಣ್ಣೆ ಒಳಗೆ ಕರಿಯಕ್ಕೆ ಬಿಡೋ ಒಳಗನ ನೀವು ಇವನ್ನ ಬೇಕಂದ್ರೆ ಸಣ್ಣ ಬಿಟ್ಕೊಳ್ಬೋದು, ದೊಡ್ಡ ದೊಡ್ಡ ಬಿಡ್ತಂದ್ರೆ ದೊಡ್ಡ ದೊಡ್ಡನು ಬಿಟ್ಕೊಬೋದ್ರಿ. ನೋಡಿ, ಇಷ್ಟು ಮಾಡಿ ಎಣ್ಣೆಗಿಂದ ಕರ್ ತೆಗೆದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಈ ಈರುಳ್ಳಿ ಪಕೋಡ ನಿಮ್ಗೆ ರೆಡಿಯಾಗಿ ಬರ್ತಾವ್ರಿ. ಈಗ ಒಂದು ಬ್ಯಾಚ್ ಆದ್ಮೇಲೆ ತ ಇನ್ನೊಂದು ಈಟು ಎಣ್ಣೆ ಕಾಯಕ್ಕೆ ಬಿಟ್ಟ ನೀವು ದಮ್ ದಮ್ಮಂಗಿ ಈ ರೀತಿ ಗುಂಡು ಗುಂಡಾಗಿ ಮಾಡ್ತಂದ್ರೆ ಹಿಂಗುನು ಮಾಡ್ಕೊಳ್ಬೋದ್ರಿ. ಆಮೇಲೆ ತ ನೀವು ಈ Ullagaddi Bajji ಅಥವಾ ಈರುಳ್ಳಿ ಪಕೋಡ ಮಾಡಿದಾಗ ಏನ್ ಕಾಂಬಿನೇಷನ್ ಆಗಿ ತಗೋತೀರಿ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಆಗಿ ಹೇಳೋದು ಮರ್ಯಾಕ್ ಹೋಗ್ಬೇಡಿ. ಯಾಕಂತಂದ್ರ ಒಬ್ಬೊಬ್ಬರಿಗೆ ಈ ಬಜ್ಜಿ ಅಥವಾ ಪಕೋಡ ಮತ್ತ ಈ ಚಾ ಜೊತೆನ ನಡೆದ್ ಬಿಡ್ತೈತ್ರಿ ಕೆಲಸ. ಆದ್ರ ಒಬ್ಬೊಬ್ಬರ ಬಾಯಿ ಕೇಳಂಗಿಲ್ರಿ, ಚುರುಮುರಿ ಇದ್ರ ಒಂದಿಟ್ಟು ಮಸ್ತ್ ಅನಸ್ತೈತಿರ್ಲ ಅಂತ ಅನಸ್ತಿರ್ತೈತಿ. ಅದಕ್ಕ ನೀವು ಯಾವ್ದ್ರಾಗ ಅಂದ್ರೆ ಯಾವ ಗ್ರೂಪ್ದಾಗ ಅನ್ನೋದನ್ನ ಹೇಳೋದು ಮರ್ಯಾಕ್ ಹೋಗ್ಬೇಡಿ.
ನೋಡಿ, ಎಣ್ಣೆ ಒಳಗೆ ಕರಿಯೊಳಗೆ ನಿಮ್ಗೆ ಆಗ್ಲೇ ಹೇಳಿದ್ನ, ಒಂದ್ ಈಟ್ ಬಿಡ್ರಿ. ಬಿಟ್ಟಾದ್ಮೇಲೆ ತನ ನೀವ ತೆಗಿಬೇಕು. ಹಿಂಗೆಲ್ಲ ಆ ಕಡೆ ಈ ಕಡೆ ಮಾಡ್ಬೇಕ್ರಿ. ನೀವು ಆ ಹುಯ್ ಅಂತ ಹೇಳಿ ಒಮ್ಮಿಂದೊಮ್ಮೆ ಹಿಂಗ ಹಾಕಿರಿ, ಹಿಂಗ ಹಗದ್ರಿ ಅಂತಂದ್ರ ಅವೇನ್ ಬರಬ್ಬರಿ ಬರಂಗಿಲ್ರಿ, ನೆನಪಿಡ್ಬರಿ. ಹಿಂಗ ಮಾಡಿದ್ರಿ ಅಂತಂದ್ರ ನಿಮಗ ಈ ಮಸ್ತಾಗಿರುವಂತಹ ಈರುಳ್ಳಿ ಪಕೋಡ ಬರಬ್ಬರಿಯಾಗಿ ಬರ್ತಾವ್ರಿ. ಏಕದಮ್ ಫಸ್ಟ್ ಕ್ಲಾಸ್ ಆಗಿ ಈ ರೀತಿ ನೀವು ಆರಾಮ್ ಸರಿಯಾಗಿ ಮಾಡ್ಕೋಬೋದ್ರಿ. ಆಮೇಲೆ ತ ಒಂದೀಟ ಎಣ್ಣೆ ಕಾಯಕ್ ಬಿಡುದು, ಆಮೇಲೆ ಮತ್ತೊಮ್ಮೆ ನಾವು ಇನ್ನೊಂದು ಬ್ಯಾಚ್ ಅನ್ನ ಹಾಕೋದು. ಇಷ್ಟು ಮಾಡಿ ಮುಗಿಸಿಬಿಡುದ್ರ ಕೆಲಸ. ಆಮೇಲೆ ನಿಮಗೆ ಹೇಳಿದೇನ್ರ, ಉಳ್ಳಾಗಡ್ಡಿ ಪಟ್ನ ಹಿಂಗ ಹಿಟ್ಟು ಕಲಿಸಿದ ಕೂಡ್ಲೆ ಕರೆದ್ರ ಬಹಳ ಚಲೋ ಆಗ್ತಾವು. ಮತ್ತ ಇವೆಲ್ಲ ಹಿಂಗ ಕ್ರಿಸ್ಪಿ ಉಳಿತಾವ್ರಿ. ಇವು ಬರಬ್ಬರಿ ಹಿಂಗ ಕ್ರಿಸ್ಪಿ ಕಾಣ್ತಾವು, ಚಂದ ಆಗ್ತಾವ್ರಿ. ತಿನ್ನುವಾಗ ನಿಮ್ಗ ಮಜಾ ಅಂದ್ರೂ ಬರ್ತೈತ್ರಿ. ಆಮೇಲೆ ತ ಇನ್ನೊಂದ್ ಏನ್ ಅನ್ಬೇಕು, ಕರೆಕ್ಟ್ ಆಗಿ ಉರಿ ಜೋರ್ ಇಟ್ರಿ ನೀವು ತೆಗದ್ರಿ ಅಂತಂದ್ರ ಅವು ಎಣ್ಣೆ ಹಿಡಿಯಂಗಿಲ್ಲ, ಫಸ್ಟ್ ಕ್ಲಾಸ್ ಆಗಿ ಬರಬ್ಬರಿಯಾಗಿ ಬರ್ತಾವ್ರಿ. ಅಕಸ್ಮಾತ್ ನೀವು ಕರ್ದ್ ತೆಗಿಯುವಾಗ ಎಣ್ಣೆ ಪೂರ್ತಿ ಸಣ್ಣ ಇಟ್ಟಿದ್ರಿ ಅಂತಂದ್ರ ಎಣ್ಣೆ ಹಿಡಿ ಚಾನ್ಸಸ್ ಇರ್ತೈತಿ. ಆಮೇಲೆ ಕೆಬ್ಬಣ ಕಡಾಯಿಗೆ ಒಳಗ ಅಂದ್ರ ಐರನ್ ಕಡಾಯಿ ಒಳಗ ಈ ಬಜ್ಜಿ ಅದು ಮಾಡಾಕತ್ತೀನಿ ಅಂದ್ರ ಬಹಳ ಮಸ್ತಾಗಿ ಬರ್ತಾವ್ರಿ. ಈ ಕಡಾಯಿ ಲಿಂಕ್ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಆಗಿರ್ತೈತಿ, ನೀವು ನೋಡ್ಬೋದು.
ನೋಡ್ರಿ, ಭಾಳ ಸುಲಭವಾಗಿ ಉಳ್ಳಾಗಡ್ಡಿ ಬಜ್ಜಿ ಅಂತಿ ಭಾಳ ಈಸಿಯಾಗಿ ಮಾಡ್ಬೋದ್ರಿ. ನೀವು ಉಳ್ಳಾಗಡ್ಡಿ ಬಜ್ಜಿ ಜಾಸ್ತಿ ಬೇಕಂದ್ರೆ ಅಂತಿ ಇನ್ನೊಂದ್ ನಾಲ್ಕು ಉಳ್ಳಾಗಡ್ಡಿ ಹೆಚ್ಚು ಹೆಚ್ಚಿ ಬಜ್ಜಿ ಮಾಡ್ರಿ. ನಾವೆಂತಿ ಕಡಿಮೆ ಪ್ರಮಾಣದಾಗ ತೋರ್ಸಿದೀವ್ರಿ.
ಅತಿ ಸುಲಭವಾಗಿ ಮಾಡಬಹುದಂತಹ ಬಹಳ ಮಸ್ತಾಗಿರುವಂತಹ ಈ ಈವ್ನಿಂಗ್ ಸ್ನಾಕ್ಸ್ ಅನ್ನ ತಪ್ಪದ ಮಾಡಿ ಮನೆ ಮಂದಿ ಎಲ್ಲ ಕೂಡಿ ಪ್ರೀತಿಯಿಂದ ತಿನ್ರಿ ಅಂತ ಹೇಳಿ ಮತ್ತೊಮ್ಮೆ ಹೇಳ್ತೀವಿ. ಹಂಗ ನಿಮ್ಗ ಇನ್ನೊಂದ್ ತರ ಬಹಳ ಮಸ್ತಾಗಿರುವಂತಹ ಈವ್ನಿಂಗ್ ಸ್ನಾಕ್ಸ್ ರೆಸಿಪಿಗಳು ಬೇಕಾಗಿದ್ರ ನಮ್ಮ Saviruchiya sobagu ಚಾನಲ್ದಾಗ ನಾವು ನಿಮ್ಗ ಮೆಣಸಿನಕಾಯಿ ಬಜ್ಜಿ, Ullagaddi Bajji, ಆಮೇಲೆ ತ ಬೇರೆ ಬೇರೆ ತರ ಬಜ್ಜಿ ರೆಸಿಪಿಗಳನ್ನ, ಚೂಡಾ ರೆಸಿಪಿಗಳನ್ನ ತೋರಿಸಿದೇವ್ರಿ. ಅವ್ ಯಾವನ್ನೂ ನೋಡೋದನ್ನ ಮರ್ಯಾಕ್ ಹೋಗಬೇಡ್ರಿ. ನಿಮ್ಗೆ ಬೇಕಾಗಿದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಆಗಿ ಇರ್ತೈತ್ರಿ.
ಇದ ಮತ್ತ Amma magana kairuchiಯಾಗಂತಿ ನಾವು ಮನೆ ಮನೆ ನರ್ಗಿಸ್ ಮಂಡಕ್ಕಿನೂ ತೋರ್ಸಿದೀವ್ರಿ. ಮೊದಲ ಗಿರ್ಮಿಟ್ಟನು ತೋರ್ಸಿದೀವಿ. ಇದ್ರ ಜೊತೆ ಎಂತಿ ನೀವು ಅದನ್ನು ಮಾಡ್ಕೊಂಡ್ ತಿನ್ಬೋದ್ರಿ.
ಬಹಳ ಮಸ್ತಾಗಿರುವಂತಹ ಸ್ನಾಕ್ಸ್ಗಳನ್ನ ಮತ್ತು ಹತ್ತು ಹಲವಾರು ಅನೇಕ ರೆಸಿಪಿಗಳನ್ನ ನಮ್ಮ ಚಾನಲ್ ಮೂಲಕ ನೀವು ನೋಡಿ ಟ್ರೈ ಮಾಡಿ ಇತರರಿಗೂ ಶೇರ್ ಮಾಡ್ರಿ. ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ಅದನ್ನು ಮಾಡಿಬಿಡ್ರಿ ಅಂತ ಕೇಳ್ಕೊಂತೀವಿ. ನಾವು ನಿಮ್ಗೆ ಮತ್ತೊಂದು ವಿಡಿಯೋ ಮುಖಾಂತರ ಬಹಳ ಮಸ್ತಾಗಿ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ಕೊತಾ ಇರಿ Amma magana kairuchi. ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು.